Hanumanthu voting result ನಿಜಕ್ಕೂ ಕೂಡ ಸೂಪರ್ ಇದೆ. ಪ್ರತಿಯೊಬ್ಬರು ಕೂಡ ಖುಷಿ ಪಡ್ತಾರೆ. Sudeep ಸರ್ ಕೂಡ ಬಹಳಷ್ಟು ಮೆಚ್ಚುಗೆನ ತಿಳಿಸಿದ್ದಾರೆ. ಮತ್ತೆ Sudeep ಸರ್ ಇವತ್ತು ಗ್ರ್ಯಾಂಡ್ ಎಂಟ್ರಿ ಕೊಡ್ತಾ ಇದ್ದಾರೆ ಸೂಪರ್ ಆಗಿರುವಂತಹ ಡ್ರೆಸ್ ಮೂಲಕ. ಇವತ್ತು ಗ್ರ್ಯಾಂಡ್ ಫಿನಾಲೆ ಆದಂತ ಕಾರಣ Sudeep ಸರ್ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದಂತೂ ನೋಡೋಕೆ ಕಣ್ಣಿಗೆ ಹಬ್ಬ ಅಂತಾನೆ ಹೇಳ್ಬೋದು. Hanumanthu ಅಂತೂ ಈಗ ಲೆಕ್ಕ ಹಾಕ್ತಾ ಇದ್ದಾರೆ ಯಾರು ವಿನ್ನರ್ ಆಗ್ಬೋದು ಅಂತ. ಉಗ್ರ ಮಂಜು ಅವರು ಕೂಡ ಇಬ್ರು ಕುತ್ಕೊಂಡು ಲೆಕ್ಕ ಹಾಕ್ತಾ ಇದ್ದಾರೆ ಯಾರು ಗೆಲ್ಬೋದು, ಯಾರಿಗೆ ಸೆಕೆಂಡ್ ಪ್ಲೇಸ್ ಬರ್ಬೋದು ಅಂತ. ಸೊ ನೋಡೋಣ ಇದಕ್ಕೂ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ Hanumantha ನ ಒಂದು ವೋಟಿಂಗ್ ರಿಸಲ್ಟ್ ನೋಡೋದಾದ್ರೆ ಅವ್ರಿಗೇನೆ ಜಾಸ್ತಿ ವೋಟ್ಸ್ ಬಂದಿದೆ ವೋಟ್ಸ್ಗಳ ಪ್ರಕಾರ. ಸೊ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅದು ಕೇಳಿ ಬರುತ್ತಿದೆ. ನಿಜಕ್ಕೂ ಕೂಡ ಅದು ನಿಜವಾದ್ರೆ Hanumantha ನಿಗೆ ಕಪ್ ಸಿಗುತ್ತೆ, ಇಲ್ಲವಾದ್ರೆ ಕಪ್ ಸಿಗೋದಿಲ್ಲ. ನೋಡೋಣ ನಿಜಕ್ಕೂ ಏನಾಗ್ಬೋದು ಅಂತ. ತುಂಬಾನೇ ಕುತೂಹಲದಿಂದ ಜನರು, ವೀಕ್ಷಕರು ಕೂಡ ಇವತ್ತು ಮತ್ತೆ ನಾಳೆ ನೋಡ್ತಾರೆ. ಇವತ್ತು ಕೂಡ ಒಬ್ರು ಆಚೆ ಬರುವಂತಹ ಸಾಧ್ಯತೆ ಇದೆ. ಸೊ ನಂತರದಲ್ಲಿ ಏನಾಗುತ್ತೆ ನಾಳೆ ಕಂಪ್ಲೀಟ್ ಗೊತ್ತಾಗುತ್ತೆ. ಇಬ್ರು ಮಾತ್ರ ನಿಂತ್ಕೊಳ್ಳೋದು Sudeep ಸರ್ ಅಕ್ಕಪಕ್ಕ. ನೋಡೋಣ ನಿಜಕ್ಕೂ ಕೂಡ Sudeep ಸರ್ ಅವರು ಯಾರ ಕೈಯನ್ನ ಎತ್ತಾರೆ ಗೊತ್ತಾಗಬೇಕಿದೆ. ವೋಟಿಂಗ್ ಪೋಲ್ಸ್ ಅಂತೂ ಸಿಕ್ಕಾಪಟ್ಟೆ ಬಂದಿದೆ. ಈ ಸತಿ ಅಂತೂ ಕೂಡ ರೆಕಾರ್ಡ್ ಬ್ರೇಕಿಂಗ್ ವೋಟ್ಗಳು ಕೂಡ ಆಗಿದಾವೆ. ಲಾಸ್ಟ್ ಟೈಮ್ ಕೂಡ ಅಷ್ಟೇ ಕಾರ್ತಿಕ್ ಅವರಿಗೆ ಜಾಸ್ತಿ ವೋಟ್ಸ್ಗಳು ಬಂದಿತ್ತು. ಈ ಸತಿ ಯಾರಿಗೆ ಜಾಸ್ತಿ ವೋಟ್ಸ್ಗಳು ಬಂದಿರುತ್ತೆ? Hanumantha, ರಜತ್, ತ್ರಿವಿಕ್ರಮ್, ಭವ್ಯ, ಮೋಕ್ಷಿತ, ಉಗ್ರ ಮಂಜು. ಸೊ ಇಷ್ಟು ಜನರ ಪೈಕಿ, ಆರು ಜನರ ಪೈಕಿ ಯಾರಾಗ್ತಾರೆ ರಿಯಲ್ ವಿನ್ನರ್? ಲಾಸ್ಟ್ ಸೀಸನ್ ಬೇರೆ Sudeep ಸರ್ ಅವರು ಇವತ್ತು ಮತ್ತೆ ನಾಳೆ ಮಾತ್ರ ಕಾಣಿಸ್ಕೊಳ್ಳೋದು, ಮತ್ತಿನ್ ಕಾಣಿಸ್ಕೊಳ್ಳಲ್ಲ. ವೋಟಿಂಗ್ ರಿಸಲ್ಟ್ಸ್ ಪ್ರಕಾರ ನೋಡೋದಾದ್ರೆ ನೋಡೋಣ ಏನಾಗುತ್ತೆ, Hanumanthu ಗೆಲ್ತಾರ.